ನಾನಿವತ್ತು ಮದ್ವೆಗೆ ಹೋಗ್ತಾ ಇದ್ದೀನಿ. ನಾನು ವಿಡಿಯೋದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು ಯಾವಾಗಲೂ ಮದುವೆದು ಲಾಗ್ ಮಾಡಿಲ್ಲ, ಇದು ಲಾಗ್ ಮಾಡಬೇಕು ಅಂತೇಳಿ ಮಾಡಿದ್ದೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ನೋಡಿ, ವಿಡಿಯೋ ಪೂರ್ತಿ ನೋಡಿ. ಇದು ನಮ್ಮ ಫ್ರೆಂಡು, ಫ್ರೆಂಡೇ ಚಿಕ್ಕಮ್ಮ ಆಗಬೇಕು, ಅಂದರೆ ತುಂಬ ಕ್ಲೋಸ್ ಇಬ್ಬರೂ. ಹಾಗಾಗಿ ನಮ್ಮ ತಮ್ಮನ ತಮ್ಮ ಆಗ್ತಾನೆ, ಅವ್ರ ಮದ್ವೆಗೆ ಹೋಗ್ತಾ ಇದ್ದೀನಿ. ಇದು ಗೊರಗುಂಟೆಪಾಳ್ಯ ಬಸ್ ನೋಡಿ, ಬಸ್ಸಲ್ಲಿ ಬಸ್ ಸ್ಟಾಪಲ್ಲಿ ಕೂತಿದ್ದೀನಿ. ಇವಾಗ ತಾನೇ ಬಸ್ಸು ಹೋಯ್ತು ಒಂದು. ಆ ಬಸ್ ಬಂದು ಫುಲ್ ರಶ್ ಇತ್ತು, ಪಾವಗಡ ಬಸ್ಸು. ಹಾಗಾಗಿ ನೋಡಿ ಈಗಾಗಲೇ ನಾನು ಇದಕ್ಕೆ ಬಂದಿದ್ದೀನಿ ಕೊರಟಗೆರೆಗೆ. ಬಸ್ಸೆಲ್ಲ ಖಾಲಿಯಾಗಿದೆ. ಶನಿವಾರ ಫುಲ್ ರಶ್ ಇರುತ್ತೆ ಅಂದ್ಕೊಂಡಿದ್ದೆ, ರಶ್ ಏನಿಲ್ಲ, ಖಾಲಿ ಖಾಲಿ ಇದೆ. ಮಧುಗಿರಿ ಬರೋಷ್ಟೊತ್ತಿಗೆ ಆಲ್ಮೋಸ್ಟು ಖಾಲಿಯಾಗಿತ್ತು. ಕೊರಟಗೆರೆಗೆ ಇನ್ನೂ ಫುಲ್ಲು ಖಾಲಿ ಆಯಿತು. ಬಸ್ಸಲ್ಲಿ ನೋಡಿ ಖಾಲಿ ಖಾಲಿ ಇದೆ. ಶನಿವಾರ ಪರವಾಗಿಲ್ಲ, ಏನು ಅಷ್ಟೊಂದು ರಶ್ ಇರಲಿಲ್ಲ. ಈಗ ಪಾವಗಡ ಬಂದಾಯಿತು. ಪಾವಗಡ ಬಂದು ಶನಿಮಾತ್ಮನ ದೇವಸ್ಥಾನಕ್ಕೂ ಹೋಗಿದ್ದೆ ನಾನು, ಅದು ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ. ದೇವಸ್ಥಾನದಲ್ಲಿ ಏನೋ ಗೊತ್ತಿಲ್ಲ, ಅನೌನ್ಸ್ ಮಾಡ್ತಾಯಿದ್ರು, ತೆಂಗಿನಕಾಯೆಲ್ಲ ಹೊಡಿಬಾರ್ದು, ಹೊರ್ಗಡೆನೂ ಹೊಡಿಬೇಡಿ ಒಳಗಡೆನೂ ಹೊಡಿಬೇಡಿ ಅಂತ. ಯಾಕಂತ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಕೇಳಿದ್ದು. ನೋಡಿ, ಬಳೆ ತಗೊಳ್ಳಿ, ಸರ ತಗೊಳ್ಳಿ ಅಂತ ತೋರಿಸ್ತಾ ಇದ್ದಾರೆ. ನೋಡ್ತಾ ಇದ್ದೆ ಏನೆಲ್ಲ ಸಿಗುತ್ತೆ ಅಂತ. ನಿಮ್ಗೆ ಯಾರಿಗಾದರೂ ಈ ಥರ ತೆಂಗಿನಕಾಯಿ ಹೊಡಿಬೇಡಿ ಅಂತ ಅನೌನ್ಸ್ ಮಾಡ್ತಿದ್ದು ಗೊತ್ತಿದ್ದರೆ, ಯಾಕೆ ಅಂತ ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. ಈಗ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ ನನಗೆ, ಹಾಗಾಗಿ ಇನ್ನೂ ಟಿಫನ್ನು ಮಾಡಿಲ್ಲ, ಟಿಫನ್ಗೋಸ್ಕರನೇ ಹೋಗ್ತಾ ಇದ್ದೀನಿ. ಅಲ್ಲಿ ಅಲ್ಲೇ ಊಟದ ಟೈಮು ಒಂದು ಗಂಟೆನೇನೋ, ಒಂದೂವರೆ, ಒಂದು ಗಂಟೆ ಅಲ್ಲ ಒಂದೂವರೆ ಊಟದ ಟೈಮು. ಸದ್ಯಕ್ಕೆ ಅಲ್ಲೇ ಹತ್ರದಲ್ಲಿ ಹೋಟ್ಲಿತ್ತು, ಹೋದೆ. ದೇವಸ್ಥಾನದ್ದು ಚ ಇದು ಕೊ ದೇವಸ್ಥಾನದಲ್ಲೂ ಕೊಡ್ತಾರೆ ಊಟನ, ಆದರೆ ಅದು ಬಸ್ ಸ್ಟಾಪು ಹತ್ತತ್ರ ಹೋಗಬೇಕು. ನನಗೆ ತುಂಬ ಹಸಿವಾಗಿರೋದ್ರಿಂದ ಅಲ್ಲಿಗೆ ಹೋದೆ.
ಈಗ ಮದುವೆ ಮನೆ ಎಂಟ್ರಿ ಆದೆ.
ಹೋಗ್ತಾ ಇದೀನಿ ಮದುವೆ ಮನೆ ಹತ್ರಕ್ಕೆ.
ಸಾಯಂಕಾಲ ಎಂಟ್ರಿ ಕೊಡ್ತಾ ಇದ್ದೀನಿ ನೋಡಿ. ಯಾಕೆ ವಾಯ್ಸು ಮಾತಾಡ್ತಾ ಇದ್ದೀನಿ ಅಂದರೆ ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಮತ್ತು ಮೈಕೆಲ್ಲ ಆಡ್ತಾ ಇತ್ತಲ್ವ, ಹಂಗಾಗಿ ಇಲ್ಲೇ ನಾನೇ ವಾಯ್ಸ್ ಕೊಡ್ತಾ ಇದ್ದೀನಿ ನೋಡಿ. ಹಳ್ಳಿ ಊರಲ್ಲಿ ಮದುವೆ ಆದರೆ.
ನೋಡಿ, ಇದೇ ನಮ್ಮ ಆಂಟಿ ಮನೆ. ಒಳಗಡೆ ಬಂದಿದ್ದೀನಿ. ನಮ್ಮ ಆಂಟಿ ಮನೆ, ನಮ್ಮ ಆಂಟಿ ಮನೆಗೆ ಬಂದಿದ್ದೀನಿ.
ಸಣ್ಣ ತರ ಕಾಣಿಸ್ತಾ ಇದೆ. ಚೆನ್ನಾಗಿದ್ದೀರಾ?
ಹಾ, ನೀವು ಚೆನ್ನಾಗಿದ್ದೀರಾ?
ಹ್ಮ್
ನೋಡಿ, ನಮ್ಮ ಆಂಟಿ ಮಗಳು.
ಯಾವ ಭಾಗ್ಯ?
ಚೆನ್ನಾಗಿದೀಯಾ ಅಕ್ಕ?
ಚೆನ್ನಾಗಿದೆ. ಯಾವಾಗ ಬಂದಿ?
ನಾವು ಸಾಯಂಕಾಲ ಬಂದೆ. ಹ್ಮ್
ಶಶಿರು ಬಂದ್ರೆ?
ಇಲ್ಲ ಇಲ್ಲ, ಒಂದು ಯಾವ ಬಾಲಾಜಿಗೆ ಬರ್ತಾಳಂತೆ. ನಾನ್ ಬಾ ಅಂತಂದ್ರೆ ಹ್ಮ್ ಬಾಲಾಜಿಗೆ ಬರ್ತೀನಿ ಅಂತಂದ.
ವ್ಲಾಗ್ ಮಾಡ್ತಾ ಇದ್ದೀರಾ?
ಇಲ್ಲ, ಅವ್ರಿನ್ನ ಹಾಲು ಹಾಕೋಗ್ ಬಂದು ವೆಂಕಟೇಶ ಕರ್ಕೊಂಬಂದ, ನಾನು ಬಿಟ್ಟು ಹೋದ, ನಾನು ಬಂದೆ. ಚೆನ್ನಾಗಿದೆ ಗಂಗಮ್ಮ. ನಮ್ಮ ಆಂಟಿ ಇವರೇ ನೋಡಿ, ನಮ್ಮ ಫ್ರೆಂಡು ಆಂಟಿ. ನಾನು ಇವ್ರ ಮಗನ ಮದ್ವೆಗೆ ಬಂದಿರೋದು. ಫಸ್ಟ್ ಫ್ರೆಂಡು, ಆಮೇಲೆ ನೆಕ್ಸ್ಟ್ ಆಂಟಿ. ಇದೆ ನೋಡಿ ರಿಸೆಪ್ಷನ್ ಜಾಗ.
ಬಾಗಕಾಯಿ ಮೊಬೈಲ್ ಸಖತ್ತಾಗಿ ಬರ್ತೈತೆ.
ಚೆನ್ನಾಗಿದ್ಯಾ? ಯಾವಾಗ ಬಂದೆ?
ಬೆಳಗ್ಗೆ ಬಂದೆ.
ಹೌದಾ? ನಿಂದೇನೆ ಇದೆಲ್ಲನಾ?
ನಮ್ದೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಹೌದಾ?
ಹೋಗ್ ಅಲ್ಲಿ ನಿಂತ್ಕೊ, ಹೋಗಿ ತೆಗಿತೀನಿ.
ನಾನು ಒಬ್ಳೇ ನಿಂತ್ಕೊಂಬ ಹೋಗಲ್ಲಿ.
ಹ್ಞೂ, ನಿಂತ್ಕೊ ಹೋಗು.
ಏನೇ ಅಡಿಗೆ ಹೋಗ್ಲಿಕ್ಕೆ ನಾಲ್ಕು ಅಡಿದಾಯ್ತು ಬಿಟ್ಟಿದ್ದೆ. ಈ ಉದಕ್ಕೆ ಮೆಜರ್ಮೆಂಟ್ಗೆ ಒಳ್ಳೆ ಚೆನ್ನಾಗಿ ಕಾಣೋದು.
ವಿಡಿಯೋ ಮಾಡ ನಾನು.
ಶಿವರದ ಅಕ್ಕ ಮಂಜ ಕೊಟ್ಟು ಸುಮ್ಮನೆ ಇದ. ಹ್ಞೂನಕ್ಕ, ಶಿವಜ್ಜ ಐತೆ ಕೊಡಕ್ಕೆ, ಶಿವಜ್ಜ ಐತೆ ಕೈ ಕೊಟ್ಟಿದ್ದು.
ನಂಬದಲ್ಲ.
ఇప్పుడు మాట్లాడు చూడరా.
చూడు చూడు చూడు.
బుజ్జి బుజ్జి, ఇక్కడ మాట్లాడరా.
మాట్లాడు మమ్మీ.
ಹ್ಮ್.
ನಾನು ನಮ್ಮ ಅಣ್ಣ ಊಟ ಮಾಡ್ತಾ ಇದ್ದೀನಿ ಮದ್ವೆಗೆ. ನಮ್ಮ ಚಿಕ್ಕಮ್ಮನ ಮಗಳ ಮದುವೆ ಬಂದಿದ್ದೀವಲ್ಲ, ನಮ್ಮ ಅಣ್ಣ.
ಪಂಚ ಆಗ್ತಿತ್ತ ಮತ್ತೆ ಪಂಚ ಆಗ್ತಿತ್ಲ.
ಮಂಜಪ್ಪ, ಸರೋಜ, ಹಾ ನಿಮ್ಮ ಅಕ್ಕ ನಾವು ಸರೋಜ ಎಲ್ಲ ವೇಟಿಂಗ್ ಲಿಸ್ಟ್ ಅಲ್ಲಿ ಕೂತವ್ರೆ. ವಿಡಿಯೋ ಮಾಡು.